Bidar breaking news. Bhalki Humnabad ಮುಖ್ಯ ಹೆದ್ದಾರಿ ದಾಡಗಿ ಕ್ರಾಸ್ನಲ್ಲಿ ಇರುವ ವಿಶ್ವಗುರು ಬಸವಣ್ಣನವರ ಮೂರ್ತಿ ವಿಕೃತಗೊಳಿಸಿದ ಕಿಡಿಗೇಡಿಗಳು. ಸ್ಥಳದಲ್ಲಿ ಸಾವಿರಾರು ಬಸವ ಅಭಿಮಾನಿಗಳಿಂದ ರಸ್ತೆ ತಡೆಯುವ ಮೂಲಕ ಪ್ರತಿಭಟನೆಗೆ ಮುಂದಾದರು. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್. ಕಿಡಿಗೇಡಿಗಳನ್ನು ತಕ್ಷಣವೇ ಬಂಧಿಸುವಂತೆ ಒತ್ತಾಯ. ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಘಟನಾ ಸ್ಥಳಕ್ಕೆ ಧಾವಿಸಿದ ಡಿವೈಎಸ್ಪಿ ಶಿವಾನಂದ ಪವಡ್ಶೆಟ್ಟಿಯವರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ ಬಿರಾದರ್ ಅವರು ಬಸವ ಅಭಿಮಾನಿಗಳಿಗೆ ಮನವೊಲಿಸುವಲ್ಲಿ ಬಹಳ ಪ್ರಯತ್ನ ಕಸರತ್ತು ಪಡುತ್ತಿದ್ದರು. ಘಟನಾ ಸ್ಥಳದಲ್ಲಿ ಹೋರಾಟಗಾರರು ಹಾಗೂ ಗ್ರಾಮದ ಯುವಕರು ಒಂದು ಅಥವಾ ಎರಡು ಗಂಟೆಗಳ ಕಾಲ ರಸ್ತೆ ತಡೆದಕ್ಕೆ ವಿದ್ಯಾರ್ಥಿಗಳಿಗೆ ಹಾಗೂ ಸರ್ಕಾರಿ, ಅರೆ ಸರ್ಕಾರಿ ನೌಕರರಿಗೆ ಸ್ವಲ್ಪ ಅಸ್ತವ್ಯಸ್ತವಾಗಿತ್ತು. ಇದನ್ನು ಅರಿತು ಎಲ್ಲ ಹೋರಾಟಗಾರರು, ಯುವಕರು, ಹಿರಿಯರು, ಮುಖಂಡರು, ಗ್ರಾಮದ ಗಣ್ಯ ವ್ಯಕ್ತಿಗಳು ಪೊಲೀಸ್ ಅಧಿಕಾರಿಗಳ ಹಾಗೂ ಕಂದಾಯ ಅಧಿಕಾರಿಗಳ ಮಾತಿಗೆ ಒಪ್ಪಿಕೊಂಡು ಪ್ರತಿಭಟನಾ ಹೋರಾಟವನ್ನು ಕೈ ಬಿಡುತ್ತೀವೆಂದು ಒಪ್ಪಿಕೊಂಡರು. ತಡವಾಗಿ ಬಂದರು ಮಾನ್ಯ ತಾಲೂಕ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ ವಡ್ಡನಕೇರೆ ಅವರು ಮಾನ್ಯ ಮೇಲಧಿಕಾರಿಗಳ ಆದೇಶದಂತೆ ಸೂಕ್ತ ನಿರ್ಧಾರ ತೆಗೆದುಕೊಂಡು ನೊಂದ ಅಭಿಮಾನಿಗಳಿಗೆ ನ್ಯಾಯಯುತವಾಗಿ ನ್ಯಾಯ ನೀಡುತ್ತೇನೆಂದು ಭರವಸೆ ನೀಡಿದರು. ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಅವಮಾನಗೊಳಿಸಿದ್ದ ಕಿಡಿಗೇಡಿಗಳಿಗೆ ಯಾರೇ ಆಗಲಿ ತಪ್ಪಿಸ್ಥರೆಂದು ಕಂಡು ಬಂದಲ್ಲಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತವೆ ಎಂದು ಪ್ರತಿಭಟನಾ ಸ್ಥಳದಲ್ಲಿ ಭರವಸೆ ನೀಡಿದರು. ಭಾಲ್ಕಿ ಪೊಲೀಸ್ ಉಪಾಧೀಕ್ಷಕರಾದ ಶಿವಾನಂದ ಪವಡ್ಶೆಟ್ಟಿಯವರು ವಿಶ್ವಗುರು ಬಸವಣ್ಣನವರಿಗೆ ಅವಮಾನವಾಗಿರುವ ಘಟನಾ ಸ್ಥಳಕ್ಕೆ ಇಂದು ಸಾಯಂಕಾಲದವರೆಗೆ ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸುವುದಕ್ಕಾಗಿ ಭರವಸೆ ನೀಡಿದರು. ಈ ಅಧಿಕಾರಿಗಳಿಗ ಮಾತಿಗೆ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಕೈಬಿಟ್ಟು ರಸ್ತೆ ತಡೆದಿರುವ ವಾಹನಗಳಿಗೆ ಅವಕಾಶ ಮಾಡಿಕೊಟ್ಟರು. ಹಾಗೂ ಯಾರೇ ಮಹಾಪುರುಷರಾಗಲಿ ಅವರಿಗೆ ಯಾವುದೇ ರೀತಿ ಅವಮಾನಿಸುವುದಾಗಲಿ, ಅಗೌರವ ತೋರದಾಗಲಿ ಮಾಡಿದ್ದಲ್ಲಿ ಅಂತ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಅವರನ್ನು ಕಾನೂನು ರೀತಿ ಕ್ರಮ ಕೈಗೊಂಡು ಗ್ರಾಮ ಎಲ್ಲಾ ಸಮಾಜದ ಜನರಲ್ಲಿ ಸಹಬಾಳ್ವೆ, ಸುಖ, ಶಾಂತಿ, ನೆಮ್ಮದಿ ಬದುಕುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದರು. ಇಂತಹ ಕೆಟ್ಟ ಘಟನೆ ಪದೇ ಪದೇ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಗ್ರಾಮದ ಎಲ್ಲಾ ಸಾರ್ವಜನಿಕರು ಅಧಿಕಾರಿಗಳಿಗೆ ಸಹಕರಿಸಬೇಕು. ವರದಿಯಲ್ಲಿ ರೇಷ್ಮಾ ತಮಾಸಂಗೆ ತಿಳಿಸಿರುತ್ತಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಆಯ್ತಾ? ನಿಮ್ಮ ಪಂಚಾಯತಿ ಕರ್ಕೊಂಡು, ನಿಮ್ಮ ಪಂಚಾಯತಿ ಐತಿಲ್ಲ, ನಿಮ್ಮ ಪಂಚಾಯತಿಗೆ ತಹಸೀಲ್ದಾರ್ ಕರ್ಕೊಂಡ್ ಬರ್ತೀನಿ ನಾನು, ನನ್ನ ಜವಾಬ್ದಾರಿ ಅದು. ನೀವು ಯಾವಾಗ ಹೇಳ್ತೀರಿ, ನೀವು ಯಾವಾಗ ಹೇಳ್ತೀರಿ ಅವಾಗ ಪಂಚಾಯತಿ ಕರ್ಕೊಂಡ್, ನಿಮ್ಮ ಪಂಚಾಯತಿ ಕರ್ಕೊಂಡ್ ಬರ್ತೀನಿ ತಹಸೀಲ್ದಾರ್.
ಮತ್ತೆ ನಾವು ಹೋರಾಟ ಇಲ್ಲೇ ಮಾಡ್ತೇವೆ ಸರ್, ಜಾಗನಾಗೆ ಇಲ್ಲಿ.
ತಹಸೀಲ್ದಾರ್ ಕರ್ಕೊಂಡು ನಿಮ್ಮ ಪಂಚಾಯತಿಗೆ ಬರ್ತೀನಿ ನಾನು. ಆಯ್ತಲ್ಲ, ಆಯ್ತಲ್ಲ.
ಏನ್ ಮಾಡೋದು ಮಾಡ್ರಿ ಸರ್.
ಇದು ಕೆಟ್ಟ ಇನ್ಸಿಡೆಂಟ್ ಇಲ್ಲಿ ಆಗಿದೆ. ಅದರ ಸಲುವಾಗಿ ಆ, ವಿಷಾದ ವ್ಯಕ್ತಪಡಿಸ್ತೀನಿ ನಾನು. ಈಗ ಆ, ಮ- ಮ- ನಿಮ್ಮ ವ- ಊರ ಗ್ರಾಮಸ್ಥರೆಲ್ಲರೂ ಇದು ಮಾಡಿದ ಪ್ರಕಾರ ಇಲ್ಲಿ ತಕ್ಷಣದಲ್ಲಿ ಸಿಸಿಟಿವಿ ಅಳವಡಿಸ್ಬೇಕು, ಸಿಸಿಟಿವಿ ಅವಶ್ಯಕತೆ ಐತಿ. ಇವತ್ತೇ ನಾನು ಎಸ್ ಪಿ ಸಾಹೇಬ್ ಜೊತೆ ಮಾತಾಡಿದ್ದೀನಿ. ಎಸ್ ಪಿ ಸಾಹೇಬ್ ಸಿ ಆಫೀಸ್ನಿಂದ ಸಿಸಿಟಿವಿ ಕಳಿಸ್ತಾ ಇದ್ದಾರೆ. ಇವತ್ತು ನಾಳೆಗೆ ಎರಡು ದಿನದಾಗ ಇನ್ಸ್ಟಾಲ್ ಮಾಡಿಸಿ ಅದಕ್ಕೆ ಕರೆಂಟ್ ಕನೆಕ್ಷನ್ ಕೊಡಿಸ್ತೀನಿ ನಾನು. ಇದು ಅದನ್ನ ಅದು ಜವಾಬ್ದಾರಿ ನಾನು ತಗೋತಾ ಇದ್ದೀನಿ. ಇವತ್ತೇ ಆಗುತ್ತೆ ಅದು. ನಾಳೆಗೆ ಒಂದ್ರೊಳಗೆ ಅದು ಸಿಸಿಟಿವಿ ಸ್ಟಾರ್ಟ್ ಆಗುತ್ತೆ, ಅದನ್ನಂತೂ ಖಂಡಿತವಾಗಿ ಮಾಡ್ತೀವಿ. ಉಳಿದ ಇದು ಏನದಲ್ಲ, ಇದು ರೋಡ್ ವೈಡ್ನಿಂಗ್ ಅದು ಪಿ ಡಬ್ಲ್ಯೂ ಡಿ ಇದ್ದವರು ಬರ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡಿ ಇಲ್ಲಿ ಏನು ರೋಡ್ ವೈಡ್ ಮಾಡಕ್ಕೆ ಏನು ಅವಕಾಶ ಐತಿ ಅದನ್ನೆಲ್ಲ ನಾವು ಮಾಡ್ಕೊತೀವಿ. ಮತ್ತೆ ಜಿಲ್ಲಾಡಳಿತ ಜಿಲ್ಲಾಡಳಿತ ತಾಲೂಕು ಆಡಳಿತ ಪರವಾಗಿ ಜ್ಞಾನೇಶ್ವರ್ ಅವರು ನಿಮ್ಮ ಬೇಡಿಕೆಗಳನ್ನ ಒಂದು ಒಂದು ತಿಂಗಳಲ್ಲಿ ಇದು ಮಾಡ್ತೀನಿ ಅಂತ ಇದು ಹೇಳಿದ್ದಾರೆ. ಅವ್ರು ಮಾತಾಡಕ್ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಆ, ಸಾಹೇಬ್ರು ಹೇಳಿದಾಗ ಎಲ್ಲರಿಗೂ ಇದು ನೋವು ಆಗದಂತ ಘಟನೆ ಆಗಿದೆ. ಆ ತಪ್ಪಿಸ್ತವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದು. ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶ ಮೇರೆಗೆ ನಾನು ಬಂದಿರುತ್ತೇನೆ. ಅವ್ರಿಗೆ ಇದು ಮಾಹಿತಿ ಕೂಡ ಈಗಾಗಲೇ ಹೇಳಿನಿ. ಅವರು ಸದ್ಯ ಆನ್ the way ಇದಾರೆ, ಬರ್ತಾ ಇದ್ದಾರೆ. ಬೀದರ್ಗೆ ಒಂದು ಕೋರ್ಟ್ ಕೇಸ್ನಾಗ ಹೋಗಿದ್ರು, ಬರ್ತಾ ಇದ್ದಾರೆ. ಮುಂದಿನ ಏನು ಸೂಕ್ತ ಕ್ರಮದ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಸೇರಿ ತಮಗೆ ನೂರಕ್ಕೆ ನೂರು ಅಷ್ಟು ಪ್ರಯತ್ನ ಮಾಡಿ ತಮ್ಗೆ ಏನ್ ನ್ಯಾಯ ಸಿಗ್ಬೇಕು ಅಂತ ಅದರಂತೆ ಆ, ನಡೆಯಲಾಗೋದು. Thank you.
ಈಗ ರೈಟಿಂಗ್ ನಾಗ ಕೊಡೋಕ್ಕಿಂತ ಜಾಸ್ತಿನೇ ಅದು ರಿಕಾರ್ಡ್ ಮಾಡೋದು. ಆಯ್ತು, ರೈಟಿಂಗ್ ನಾಗ ಕೊಡೋದು ರೈಟಿಂಗ್ ಕೊಡ್ತೈತಿ. ಒಂದ್ ಈಗ ಈಗ ಎಸ್ ಪಿ ಸಾಹೇಬ್ರು ಫೋನ್ ಮಾಡಿದ್ರು. ಈಗ ಮಾನ್ಯ ಮ- ಮಾನ್ಯ ಮಿನಿಸ್ಟರ್ ಸಾಹೇಬ್ರು ಈಗ ಎಸ್ ಪಿ ಸಾಹೇಬ್ರು ಫೋನ್ ಮಾಡಿದ್ರಂತ ಹೊಸ ವಿಗ್ರಹನ ಸಾಹೇಬ್ರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಮಿನಿಸ್ಟರ್ ಸಾಹೇಬ್ರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಎಷ್ಟು ಕೊಡ್ತೀನಿ ಏನು ಮಾತಾಡ್ಬೇಡ, ಏನು ಮಾತಾಡ್ಬೇಡ. ಮಾನ್ಯ ಮಿನಿಸ್ಟರ್ ಸಾಹೇಬ್ರು ಸಾಹೇಬ್ರು ಹೇಳಿದ್ದಾರೆ, ಅವರು ಮೂರ್ತಿ ಕೊಡಿಸ್ತೀನಿ ಅಂತ, ಹೊಸ ಮೂರ್ತಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ತಮ್ಮ ಉಭಯ ವಿಸ್ತಾರ ಹೇಳಿದ್ದಾರೆ, ತಮ್ಮ ತಿಳಿಸ್ತೀನಿ. ಹಲೋ.
ಸಮಾಜಕ್ಕೆ ಒಳ್ಳೆಯವರು ಆಶೀರ್ವಾದ.
ಸಮಾಜದಾಗ ಹಾ ಸಮಾಜದಾಗ ಅದ ಸರ್, ನಾವು ಅದು ಅಲ್ಲತ್ತೀರಿ ಸರ್.
ಅಪ್ರಬುದ್ಧ ಅಪ್ರಬುದ್ಧತೆ ಮಾಡಬೇಡ್ರಿ. ನಿಮ್ಮ ಹೆಸರು ಆಗ್ಬಾರ್ದು,
ಸಮಾಜದಾಗ ಎಷ್ಟ್ ಎಷ್ಟ್ ಭಾರಿ ಹೇಳ್ಯಾನ ಬಸವಣ್ಣ ವಚನ ಹೇಳ್ರಿ. ಇವನಾರವ ಇವನಾರವ ಇವನಾರವನೆಂದ ಹೇಳಿ ಇವನಮ್ಮ ಇವನ ಎಲ್ಲರೂ ನಮ್ಮವರು. ಮತ್ ಆದ್ರೂ ಸಮಾಜದಾಗ ಈ ತರ ಆಗ್ಬಾರ್ದು, ಆಗ್ಲತ್ತ ಈ ತರ ಸ್ಟ್ರೈಕ್ ಮಾಡ ನಮಗೇನ್ ಅವಶ್ಯಕತೆ ಅದ ಸರ್ ಹೇಳ್ರಿ? ಈ ತರ ಮಾಡ್ಬಾರ್ದು. ಆ ಅದೇ ಸರ್, ಯಾಕಂದ್ರ ಈ ಸಮಾಜ ಇಷ್ಟು ಒಳ್ಳೆ ರೀತಿ ಸಮಾಜ ನಡೆದು ಎಲ್ಲರೂ ಒಳ್ಳೆ ರೀತಿ ಮತ್ತೆ ಈ ತರ ಆಗ್ಲತ್ತು ಯಾಕ?
ಯಾರು ಇವರು ಈ ಲಾರಿ ಲಾರಿ ಡ್ರೈವರ್ಗಳು ಮಾಡ್ಯಾರ. ಸಮಾಜದಾಗ ಬೆಳೆದು ಲಾರಿ
ಬೇಕಂತ ಮಾಡಿದ್ವಿ ಅಂತ ಕಾಣ್ತದೆ.
ಹಂಗೆ ಹೇಳ್ತಾ ಇಲ್ಲ ಸಾಹೇಬ್ರು.
ಪಕ್ಕ ಮಾಡ್ತೀವಿ ನಾವು, ಕಂಪ್ಲೇಂಟ್ ಪಕ್ಕ ಮಾಡ್ತೀವಿ.
ಅದೇ ಅದೇ ಹೇಳ್ತೀನಿ ಹೇಳಿನ್ ಸರ್, ನಾ ಹೇಳಿನಿ.
ಸಣ್ಣ ಮಕ್ಕಳು ಇರ್ತಾವ, ಹೆಣ್ಮಕ್ಳು ಇರ್ತಾವ, ಟ್ರಾವೆಲ್ ಮಾಡೋರು ಇರ್ತಾರ.
ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ ನಮ್ದು ಇದು ಅದ, ಅದಕ್ಕೆ ಈ ತರ ಆಗ್ಬಾರ್ದು.
ಕರೆಕ್ಟ್ ಅದು.
ಊರೇ ಬೇಕಿಲ್ಲ ಸರ್,
ಹೋಗಿ ಹೋಗಿ ಅಷ್ಟು ತೊಂದರೆ ಕೊಡೋದು ಏನು?
ಸರ್, ತೊಂದ್ರೆ ಇಲ್ಲ, ನಮ್ದು ತಿಳ್ಕೊರ್ ಸರ್, ಸರ್ ನೀವು ನಮ್.